ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಬಟ್ಟೆಮಲ್ಲಪ್ಪದಲ್ಲಿ ಸಹಕಾರಿ ಸಪ್ತಾಹ ಸುದ್ದಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಮಲೆನಾಡ ಭಾಗದ ಅಡಿಕೆ ಬೆಳೆಗಾರರಿಗೆ ಸಂಕಷ್ಟ ಇದೆ, ಎಚ್ಚರಿಕೆ ಬೇಕು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್.ಎಂ. ಮಂಜುನಾಥ್ ಗೌಡರ ಮಾತು. ಸಹಕಾರಿ ಕ್ಷೇತ್ರದ ಅನುಭವವುಳ್ಳವರು ವಿಧಾನಸಭೆಗೆ ಹೋಗಬೇಕು. ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ್ ಮಾತು. ಸಹಕಾರಿ ಚುನಾವಣೆ ಅವಿರೋಧವಾಗಬೇಕು, ಸಮರ್ಥರ ಆಯ್ಕೆಯಾಗಬೇಕು. ಹಾಲು ಒಕ್ಕೂಟದ ಅಧ್ಯಕ್ಷ ವಿದ್ಯಾಧರ್ ಮಾತು. ಸಹಕಾರಿ ಕ್ಷೇತ್ರದಲ್ಲಿ ಜಾತಿ, ಪಕ್ಷ, ಲಿಂಗ ಎನ್ನುವ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಸಮಭಾವದಿಂದ ವ್ಯವಹರಿಸಿಕೊಂಡು ಬಂದವನಿದ್ದೇನೆ. ಈ ರೀತಿ ಇದ್ದಾಗ ಮಾತ್ರ ಸಹಕಾರಿ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅಧ್ಯಕ್ಷರಾದ ಆರ್.ಎಂ. ಮಂಜುನಾಥ್ ಗೌಡ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ, ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್, ಜಿಲ್ಲಾ ಸಹಕಾರ ಬ್ಯಾಂಕ್, ಸಹಕಾರ ಹಾಲು ಒಕ್ಕೂಟ ಹಾಗೂ ಹೊಸನಗರ ತಾಲೂಕಿನ ಸಹಕಾರ ಸಂಘ ಮತ್ತು ಬ್ಯಾಂಕ್ಗಳ ಸಂಯುಕ್ತ ಆಶ್ರಯದಲ್ಲಿ ಮಂಗಳವಾರ ಬಟ್ಟೆಮಲ್ಲಪ್ಪ ಸಂತೆ ಮಾರುಕಟ್ಟೆ ಆವರಣದಲ್ಲಿ ಏರ್ಪಡಿಸಿದ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಇವತ್ತು ವಾಣಿಜ್ಯ ಬ್ಯಾಂಕ್ಗಳು ಕೂಡ ಸಂಕಷ್ಟದಲ್ಲಿವೆ. ಈ ಉದ್ದೇಶದಿಂದ ಸಹಕಾರಿ ಕ್ಷೇತ್ರದಲ್ಲಿರುವ ಯಾವುದೇ ಸಂಸ್ಥೆ ತನ್ನ ಕಾಲ ಮೇಲೆ ನಿಲ್ಲುವ, ಆ ಮೂಲಕ ರೈತರ ಹಿತ ಕಾಪಾಡುವ ಕೆಲಸವಾಗಬೇಕು ಎಂದವರು. ಮಲೆನಾಡ ಭಾಗದ ರೈತರು ಪ್ರಸ್ತುತ ಸವಾಲು ಎದುರಿಸುತ್ತಿದ್ದಾರೆ. ಈಗಾಗಲೇ ಮತ್ತೆ ಮತ್ತೆ ಅಡಿಕೆ ಬೆಳೆಯ ಮೇಲೆ ನಿಷೇಧದ ತೂಗುಗತ್ತಿ ಇದೆ. ಒಂದೊಮ್ಮೆ ಹಾಗಾದರೆ ಈ ಭಾಗದ ಜನರ ಬದುಕು ಶೋಚನೀಯವಾಗಲಿದೆ ಎಂದು ಹೇಳಿದರು.
ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಬಂದಾಗ ಪಾರ್ಟಿ ಗೀಟಿ ಜಾತಿ ಬಿಟ್ಟು ಕೆಲಸ ಮಾಡೋದು ನಾವು ಯಾರು ಏನೇ ಹೇಳಿ. ನಮ್ಮ ಇತ್ತೀಚೆಗೆ ಬಹಳ ಜನ ಪಾರ್ಟಿ ಬಗ್ಗೆ ಮಾತನಾಡ್ತಾರೆ. ನಾನು ಹೇಳ್ತೇನೆ, ಮೂರನ್ನು ಬಿಟ್ಟು ವ್ಯವಸ್ಥೆಯಲ್ಲಿ ನಾವು ಇರಬೇಕು. ಮೂರನ್ನು ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಅಲ್ಲ. ಮೂರನ್ನು ಬಿಟ್ಟು ಅಂದ್ರೆ ಒಂದು ಮೊದಲನೇ ಜಾತಿ. ನಾನು ಒಕ್ಕಲಿಗ, ನಾನು ಲಿಂಗಾಯತ, ನಾನು ಬ್ರಾಹ್ಮಣ, ನಾನು ಈಡಿಗ ಮತ್ತೊಬ್ಬ ಅನ್ನೋದಲ್ಲ. ಎಲ್ಲ ಜಾತಿಯವರು ಸೇರಿ ಇಲ್ಲಿ ಮಾಡುವಂಥದ್ದು. ಇನ್ನೊಂದು ಪಕ್ಷ ಬಿಡಬೇಕು, ಯಾವುದೇ ಪಕ್ಷದವರಾಗಲಿ. ನಾನು ನಿಮ್ಗೆ ಹೇಳಿದೆ, ಯಾವ ಪಕ್ಷದವರಾದರೂ ಕೂಡ ಒಂದು ಕಡೆ ನಾವು ಯಾರು ಕೆಲಸ ಅವ್ರ ಕಡೆ. ಇನ್ನೊಂದು ಮಹಿಳೆಯರು ಗಂಡಸರು ಲಿಂಗಭೇದ ಮರೆತು ಕೆಲಸ ಮಾಡಬೇಕು. ಮಾಡಿದ್ರೆ ಮಾತ್ರ ಈ ಕ್ಷೇತ್ರ ಅಚ್ಚುಕಟ್ಟಾಗಿ ಮೇಲೆ ಬರ್ತದೆ. ನಾವು ಅಂದ್ಕೊಂಡಂತೆ ಈ ಏನು ಇವತ್ತು ನಾವು ಹೇಳಿದ್ವಿ, ಮಹಿಳೆಯರು, ಯುವಕರು, ಅಬಲ ವರ್ಗದವರಿಗೆ ಏನು ನಾವು ವೀಕರ್ ಸೆಕ್ಷನ್ಸಿಗೆ ಸಾಲ ಕೊಡಬೇಕು, ಆರ್ಥಿಕವಾಗಿ ದೊಡ್ಡ ಬಲ ಇಟ್ಟರೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದು ಆಗುತ್ತೆ, ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಿಮ್ಮ ಜೊತೆಗೆ ಬೆಳೆ ಎಲ್ಲರೂ ಬಿಟ್ಟು ಬಿಟ್ಟರೆ ಎರಡು ಕಾರಣಗಳು. ಒಂದು, ನಮ್ಮಲ್ಲಿ ಕೆಲವು ಕೆಟ್ಟ ವರ್ತಕರಿಂದ, ಕೆಟ್ಟ ಕೇಣಿದಾರರಿಂದ ಅಡಿಕೆಗೆ ಮಿಕ್ಸ್ ಮಾಡುವಂಥದ್ದು ಮಾಡಿದರು. ಈ ನಮ್ಮ ಇಡೀ ರಾಶಿ ಇಡಿಗೆ ಚಾಲಿಯನ್ನು ತಂದು ನೈಸ್ ಮಾಡಿ ಬಣ್ಣ ಹಾಕಿ ಅದಕ್ಕೆ ರೆಡ್ ಆಕ್ಸೈಡು ಏನೇನು ಕೆಮಿಕಲ್ ಹಾಕಿ ಮಿಕ್ಸ್ ಮಾಡಿ ಈಗ ಅವರಿಗೆ ನಮ್ಮ ಕಾನ್ಪುರ ಮತ್ತು ಉತ್ತರ ಪ್ರದೇಶ ಡೆಲ್ಲಿಯವರು ಅಡಿಕೆಯನ್ನು ವಾಪಸ್ ಕಳಿಸ್ತಾ ಇದ್ದಾರೆ, ಮಿಕ್ಸ್ ಆಗಿದೆ ಅಂತ. ಕೆಲವು ಅಡಿಕೆ ಸಂಸ್ಥೆಗಳಲ್ಲೂ ಕೂಡ ಆ ಥರ ಆಗಿದೆ. ನಾನು ಕೇಳಿದೆ, ಯಾಕೆ ಹಿಂಗಾಯಿತು, ಮ್ಯಾಮ್ಕೋಸ್ ಅಂತ ಸಂಸ್ಥೆಗೆ ಏನಾಯಿತು? ನಾನು ಅವಾಗ ಕೇಳಿದಾಗ ಅವ್ರು ಹೇಳಿದ್ರು, ಅಡಿಕೆ ಚೀಲದಿಂದ ಅದು ಮಾಯಿಶ್ಚರ್ ಬರಬಾರ್ದು, ಥಂಡಿ ಆಗಬಾರ್ದು ಅಂತೇಳಿ ಪ್ಲಾಸ್ಟಿಕ್ಕಿಗೆ ಅದನ್ನು ಪರಿವರ್ತನೆ ಮಾಡುವ ಅದನ್ನು ಹಾಕುವಾಗ ಮತ್ತೆ ಯಾರೋ ಅಲ್ಲಿ ಕೆಲಸ ಮಾಡುವಂಥವ್ರು ಮಿಸ್ ಮಾಡಿದ್ದಾರೆ. ನೋಡಿ, ಯಾರೋ ಮಾಡೋ ತಪ್ಪಿಗೆ ಇಡೀ ಅಡಿಕೆ ಬೆಳೆಗಾರರ ಮೇಲೆ ಅದು ಪರಿಣಾಮ ಆಗೋದಾದ್ರೆ, ಕಳೆದ ವರ್ಷ ದೇವಪ್ಪನವರೇ 1,000 ಲೋಡ್ ಅಡಿಕೆ ಉತ್ತರ ಭಾರತದಿಂದ ವಾಪಸ್ ಶಿವಮೊಗ್ಗಕ್ಕೆ ಬಂದಿದೆ. 1,000 ಲೋಡು, ಒಂದು ಲೋಡ್ ಅಡಿಕೆ ಹೋಗಿ ಬಂದರೆ ಟ್ರಾನ್ಸ್ಪೋರ್ಟ್ ಸತೀಶ್ 7 ಲಕ್ಷ ರೂಪಾಯಿ ಆಗುತ್ತೆ, 6ರಿಂದ 7 ಲಕ್ಷ ಒಂದು ಲೋಡ್ ಅಡಿಕೆಗೆ. ಅಂದರೆ 1,000 ಲೋಡಿಗೆ ಎಷ್ಟು ಕೋಟಿ ದುಡ್ಡು ಬರೀ ಟ್ರಾನ್ಸ್ಪೋರ್ಟಲ್ಲಿ ನಷ್ಟ ಆಗಿದೆ. ಯಾರೋ ಒಬ್ಬ ಅಡಿಕೆ ಮಂಡಿಯನ್ನು ಹೆಚ್ಚು ಕಡಿಮೆ ಆಗಿ ಆತ್ಮಹತ್ಯೆ ಮಾಡ್ಕೊಂಡ ಅಂದರೆ ಸಾಗರದಲ್ಲೂ ಆಗಿದೆ, ಶಿವಮೊಗ್ಗದಲ್ಲೂ ಆಗಿದೆ, ಕೆಲವು ಗೊತ್ತಾಗಲ್ಲ. ಅದು ಪರಿಣಾಮ ಪೂರ್ತಿ ಅಡಿಕೆ ಬೆಳೆಗಾರರ ಮೇಲಾಗುತ್ತೆ. ಲೆಡ್ ಆಕ್ಸೈಡ್ ಅಂತ ರಾಸಾಯನಿಕಗಳನ್ನು ಮಿಕ್ಸ್ ಮಾಡಿ ಅಡಿಕೆಯನ್ನು ಕೊಟ್ಟು ಅಡಿಕೆಯನ್ನು ನಾವೆಲ್ಲ ಅದು CFTRIಗೆಲ್ಲ ಕಳಿಸಿ ಅದನ್ನು ತನಿಖೆ ಮಾಡಿ ಪ್ರಯೋಗಾಲಯ ಕಳಿಸಿದ್ರೆ ಅದರಲ್ಲಿ ಕ್ಯಾನ್ಸರ್ ಕಾರಕ, ಲೆಡ್ ಆಕ್ಸೈಡಲ್ಲಿ ಪಾಯ್ಸನ್ ಇದೆ, ಅದು ಕ್ಯಾನ್ಸರ್ ಕಾರಕ ಅಂತ ಇದ್ದಾರೆ. ಆಗ್ಬಿಡ್ತು ಅಂದರೆ ಅಡಿಕೆ ಬಹಿಷ್ಕಾರ ಆದರೆ ನಮ್ಮ ಪರಿಸ್ಥಿತಿ ಏನು, ಏನಾಗುತ್ತೆ ನಮ್ಮ ಪರಿಸ್ಥಿತಿ? ನಾವು ಜೀರೋ.
ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿಧಾನಸಭೆ ಪ್ರವೇಶಿಸಿರುವ ಅನೇಕ ಜನಪ್ರತಿನಿಧಿಗಳಿಗೆ ಸಹಕಾರಿ ವ್ಯವಸ್ಥೆಯ ಗಂಧಗಾಳಿಯೂ ಗೊತ್ತಿಲ್ಲ. ಹಾಗಾಗಿ ಅಲ್ಲಿ ಸಹಕಾರಿ ವ್ಯವಸ್ಥೆಯ ಆಗುಹೋಗುಗಳ ಕುರಿತು ಚರ್ಚೆ ನಡೆಯುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಆಳವಾದ ಅನುಭವವುಳ್ಳವರು ವಿಧಾನಸಭೆ ಮತ್ತು ಪರಿಷತ್ತನ್ನು ಪ್ರವೇಶಿಸಿದಾಗ ಸಹಕಾರಿ ಕ್ಷೇತ್ರಕ್ಕೂ ಅನುಕೂಲವಾದೀತು ಎಂದ ಅವರು, ಶಿಸ್ತು ನಿಯಮಗಳು ಸಹಕಾರಿ ಕ್ಷೇತ್ರಕ್ಕೆ ಕಡ್ಡಾಯವಾಗಿ ಬೇಕು. ಇಲ್ಲವಾದಲ್ಲಿ ಚುನಾವಣೆಯಲ್ಲಿರುವ ಆಸಕ್ತಿ 4 ಸಭೆಗೆ ಮುಗಿದು ಹೋಗಲಿದೆ. ನಂತರ ಕೋರಂ ಇಲ್ಲದೆ ಸಭೆ ನಡೆಸುವ ಅನಿವಾರ್ಯತೆ ಬರಲಿದೆ. ಸಭೆಯ ಆರಂಭದ ಸಮಯಕ್ಕೆ ಸರಿಯಾಗಿ ಬಂದು ವಂದನಾರ್ಪಣೆವರೆಗೂ ಇದ್ದರೆ ಮಾತ್ರ ಸಹಕಾರಿ ವ್ಯವಸ್ಥೆಗೊಂದು ಶೋಭೆ, ಅದನ್ನು ರೂಢಿಸುವ ಉದ್ದೇಶ ಹೊಂದಿ ಹಾಗಿದ್ದ ಸಭೆಗೆ ಬಹುಮಾನ ಘೋಷಿಸಲಾಗುತ್ತಿದೆ ಎಂದು ಅವರು ಹೇಳಿದರು.
ಸಹಕಾರಿಗಳೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ರೀತಿಯ ಚರ್ಚೆಗಳನ್ನು, ವಿಚಾರ ವಿನಿಮಯಗಳನ್ನು ನಾವೆಲ್ಲರೂ ಕೂಡ ಮಾಡ್ಕೊಳ್ತಾ ಇದ್ವಿ. ಇವತ್ತಿನ ಕಾಲಮಾನದಲ್ಲಿ ಇವೆಲ್ಲವೂ ಕೂಡ ಅವಶ್ಯಕತೆ ಕೂಡ ಇದೆ. ನಾವು ಇದರ ಅಂಗವಾಗಿ ಪ್ರಾರಂಭದಲ್ಲಿ ಹೈಸ್ಕೂಲು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಚರ್ಚೆ ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಸ್ಕೂಲ್ನಲ್ಲೂ ಕೂಡ ಈ ತರದ ಯೋಜನೆಗಳನ್ನ ಜಾರಿಗೆ ತಂದ್ವಿ. ಅದರ ನಂತರ ಸನ್ಮಾನ್ಯ ಮಂಜುನಾಥ್ ಗೌಡರ ಮಾರ್ಗದರ್ಶನದಲ್ಲಿ ಅವರೊಂದಿಗೆ ಚರ್ಚೆಯನ್ನು ಮಾಡಿ ಸಹಕಾರಿಗಳಿಗೆ ಎಲ್ರಿಗೂ ಕೂಡ ಕ್ರೀಡಾ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಹೇಳಿ ಈ ಬಾರಿ ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ತಂದಿದ್ದೀವಿ. ಅದು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ಆ ಕ್ರೀಡಾ ಚಟುವಟಿಕೆಗಳು ನಡಿಬೇಕು. ಸಹಕಾರಿಗಳು ಕೇವಲ ಲೆಕ್ಕ ಬರೆಯೋದು, ಲೆಕ್ಕ ನೋಡೋದು, ಸಭೆಗೆ ಹೋಗೋದು, ಕಾರ್ಯಕ್ರಮ ಮಾಡೋದು ಇಷ್ಟಕ್ಕೆ ಆಗಬಾರ್ದು. ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲವೂ ಕೂಡ ಇರಬೇಕು, ಇವೆಲ್ಲ ಚಟುವಟಿಕೆಗಳು ಕೂಡ ಆಗಬೇಕು ಅನ್ನೋದಕ್ಕೋಸ್ಕರ ಇಡೀ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಾವು ಅದನ್ನು ಮಾಡಿದ್ವಿ.
ಹಾಗಾಗಿ ಈ ಸಹಕಾರಿ ಕ್ಷೇತ್ರ ಗಟ್ಟಿ ಇರಬೇಕು. 3 ದಶಕಗಳಿಂದನೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ DCC ಬ್ಯಾಂಕಿನ ಇಡೀ ಅವರ ವ್ಯವಹಾರ ವಹಿವಾಟು ಆಡಿಟ್ ರಿಪೋರ್ಟ್ ಅನ್ನ ನಾಯಕರು ತಗೊಂಡು ನಮ್ಮ ಎದುರಿಗೆ ಚರ್ಚೆಗೆ ಬರಲಿ, ನಾವು ಅದಕ್ಕೆ ಉತ್ತರವನ್ನು ಕೊಡ್ತೀವಿ. ಅದನ್ನು ನೋಡ್ಲಿ, ಯಾವ್ಯಾವ ಸಂದರ್ಭದಲ್ಲಿ ಜಿಲ್ಲಾ ಬ್ಯಾಂಕ್ನಲ್ಲಿ ಎಷ್ಟು ಹಣವನ್ನ ಮಂಜೂರು ಮಾಡಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಇರೋಂಥ ನಷ್ಟದಲ್ಲಿರೋಂಥ ಸಹಕಾರ ಸಂಘಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಅವರು ನಾಯಕತ್ವದಲ್ಲೇ ನಡೀತಾ ಇರೋಂಥ ಮ್ಯಾಮ್ಕೋಸಿಗೆ ಎಷ್ಟು ನೆರವನ್ನು ಕೊಟ್ಟಿದ್ರು ಅಂತ ನಾವೆಲ್ಲ ಪಟ್ಟಿ ಅಂಕಿ ಅಂಶದ ಒಂದಿಗೆ ಬಂದ್ರೆ ಅದಕ್ಕೆ ಒಂದು ವೇದಿಕೆಯನ್ನ ಮಾಡಿ ಚರ್ಚೆಯನ್ನ ಮಾಡೋಣ. ಯಾಕೆ ಇದನ್ನು ಹೇಳ್ತಿದ್ರೆ ಅಂದ್ರೆ ಇದು ಜಿಲ್ಲೆಯ ರೈತರ, ಇಲ್ಲಿ ಜಿಲ್ಲೆಯ ಜನರ ಪ್ರಶ್ನೆ ಇದೆ. ಒಂದ್ ಕಡೆ ರೈತರದ್ದಾದ್ರೆ ಇನ್ನೊಂದ್ ಕಡೆ ಬೇರೆ ಬೇರೆ ವರ್ಗದವರಿಗೂ ಕೂಡ ಸಾಲವನ್ನ ವಿತರಣೆ ಮಾಡೋ ಸಾಲವನ್ನ ಕೊಡತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮಂಜುನಾಥ್ ಗೌಡರು ಮಾಡಿದ್ದಾರೆ. ನಾವೆಲ್ಲರೂ ಕಳೆದ 2-3 ದಶಕದಿಂದ ನಾವೆಲ್ಲ, ನಾವಿರ್ಬೋದು, ಜಯರಾಮಣ್ಣ ಇರ್ಬೋದು, ನಾಗರಾಜನ್, ಈ ತರ ಪಟ್ಟಿ ನಮ್ಮ ವೇದಿಕೆ ಮೇಲೆ ಇರೋಂಥವ್ರು ಎಲ್ಲರೂ ಕೂಡ 2-3 ದಶಕದಿಂದ ನಾವು ಈ ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಇರೋಂಥದ್ದು. ನಾನು ಈ ಸಹಕಾರ ಸಂಘದ ಅಧ್ಯಕ್ಷನಾದಾಗ ಹುಲಿ ಭತ್ತ ತರ್ತಾ ಇದ್ರು, ನಮ್ಮ ರೈತರೆಲ್ಲರೂ ಹುಲಿ ಭತ್ತ ತರ್ತಾ ಇದ್ರು. ಇಲ್ಲಿ ಬೇರೆ ಬೇರೆ ಬಡ್ಡಿಯ ದರಕ್ಕೆ ಹೋಗ್ತಾ ಇದ್ರು. ಹುಲಿ ಭತ್ತದ ವ್ಯವಹಾರ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಈ ಟೈಮ್ನಲ್ಲಿ ಗದ್ದೆ ಕೊಯ್ಲಕ್ಕಿಂತ ಹಿಂದೆ ದೀಪಾವಳಿ ಹಬ್ಬದಲ್ಲಿ 2 ಚೀಲ ಹುಲಿ ಭತ್ತ ತಂದ್ರೆ ಗದ್ದೆ ಕೊಯ್ಲು ಆದ್ಮೇಲೆ ಒಂದ್ ಚೀಲ ಅವ್ರಿಗೆ ಕೊಡ್ಬೇಕು. ಕಣಕ್ಕೆ ಎತ್ತಿನ ಗಾಡಿ ಹೊಡ್ಕೊ ಬಂದ್ಬಿಡೋರು ಕಣಕ್ಕೆ. ಆ ಚೀಲ ಹುಲಿ ಭತ್ತ ಅವನು ಕೊಟ್ಟು ಆಮೇಲೆ ಅವನು ಉಳಿದ್ರೆ ಅವನ ಮನೆಗೆ ಭತ್ತವನ್ನ ತಗೊಂಡು ಹೋಗ್ಬೇಕಿತ್ತು. ಆ ವಾತಾವರಣ ಇತ್ತು. ಆ ವಾತಾವರಣವನ್ನ ಏನಾದ್ರೂ ಬದಲಾವಣೆ ಮಾಡಿ ಇವತ್ತು ರೈತರಿಗೆ ಕೈ ತುಂಬ ಹಣವನ್ನ ಕೊಟ್ಟದಿದ್ರೆ ಅದು ಸನ್ಮಾನ್ಯ ಮಂಜುನಾಥ್. ಅದಕ್ಕೋಸ್ಕರ ನಾವು ಅನೇಕ ಬಾರಿ ಸನ್ಮಾನ್ಯ ಮಂಜುನಾಥ್ ಗೌಡರಿಗೆ ನೀವು ಅಸೆಂಬ್ಲಿಗೆ ಹೋಗ್ಬೇಕು, ನೀವು ಅಸೆಂಬ್ಲಿಗೆ ಹೋಗ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ವಿ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಈ ಸಹಕಾರಿಗಳ ವಿಚಾರ ಬಂದಾಗ ಇವನ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡಬೇಕಾಗತ್ತೆ, ಅದನ್ನ ಕಾಯ್ದೆಗಳನ್ನ ರೂಪಣೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವಲ್ಲಿ ಇಲ್ಲ ಅಂತ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಈಗಾಗಲೇ ಒಂದು ನಿಯಮವನ್ನು ಜಾರಿಗೆ ತಂದ, ಹಿಂದೆ ಇತ್ತು ಆಡಳಿತ ಮಂಡಳಿಯ 2 ಸಭೆಗೆ 3 ಸಭೆಯಲ್ಲಿ 2 ಸಭೆಗೆ ಹೋದ್ರೆ ಅವನಿಗೆ ಮತದಾನದ ಹಕ್ಕು. ಆಡಳಿತ ಮಂಡಳಿಯ 5 ವರ್ಷದ 2ರಲ್ಲಿ ಕನಿಷ್ಠ ವ್ಯವಹಾರ ಮಾಡಿದರೆ ಅವನಿಗೆ ಮತದಾನದ ಹಕ್ಕು ಅಂತ. ಈಗಿನ ಸರ್ಕಾರ ಈಗಾಗಲೇ ಚರ್ಚೆಯನ್ನು ಮಾಡಿದೆ, ಯಾವುದೂ ಇಲ್ಲ ಅಂತ. ಎಷ್ಟು 5 ಸಭೆಯಲ್ಲಿ ಒಂದು ಸಭೆಗೆ ಹೋಗದೆ ಹೋದ್ರು ನೀವು ಮತದಾನದ ಹಕ್ಕು ಕೊಡ್ಬೋದು ಅಂತ. ಮುಂದಿನ ದಿವಸ ನಾವು ಸೆಕ್ರೆಟರಿ ಇಬ್ಬರೇ, ಜಯರಾಮಣ್ಣ ಇದ್ರೆ ಜಯರಾಮಣ್ಣ, ಇವರು ಸೆಕ್ರೆಟರಿ ಇಬ್ಬರೇ ಅಲ್ಲಿ ಮೀಟಿಂಗ್ ಅನ್ನ ಮಾಡೋ ಅಂತ ಪರಿಸ್ಥಿತಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಕೋರಂ ಅಂತಾನೆ ತೆಗೆದು ಬಿಟ್ರೆ ಎಲ್ಲಿಗೆ ಹೋಗುತ್ತದು? ಹಾಗಾಗಿ ಇವನ್ನೆಲ್ಲ ಗಂಭೀರವಾಗಿ ಚರ್ಚೆ ಮಾಡಬೇಕು ಅಂತ ಹೇಳಿದ್ರೆ, ಇವನ್ನೆಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ, ಅಲ್ಲಿ ಈ ಸಹಕಾರಿ ಕ್ಷೇತ್ರದಲ್ಲಿ ಅನುಭವ ಇರೋ ಅಂತ ಶಾಸಕರುಗಳು, ಅನುಭವ ಇರೋ ಅಂತ MLCಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಇರ್ಬೇಕಾಗುತ್ತೆ.
ಮೀಟಿಂಗಿಗೆ ಹೋಗ್ಬೇಕಾದ್ರೆ ಫಸ್ಟ್ ಜನರಲ್ ಬಾಡಿಗೆ ಎಂಟ್ರಿ ಆಗ್ಬೇಕಾದ್ರೆ ನಮಗೆ ಕೋರಂ ಇರ್ಬೇಕು. ಕೋರಂ ಇಲ್ಲ ಅಂದ್ರೆ ಆ ಸಭೆ ನಡ್ಸಕ್ ಆಗೋದಿಲ್ಲ. ನಮಗೆ ಇದರಲ್ಲಿ ವಂದನಾರ್ಪಣೆಗೆ ಕೋರಂ ಇರ್ಬೇಕು. ವಂದನಾರ್ಪಣೆಗೆ ಫುಲ್ ಇಲ್ಲ ಅಂತ ಹೇಳಿದ್ರೆ ಆ ಸಭೆ ಯಶಸ್ವಿಯಾಗಿ ಆಗೋದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಎಲ್ಲೆಲ್ಲಿ ವಂದನಾರ್ಪಣೆ ತನಕ ಅಷ್ಟು ಜನ ಇರ್ತಾರೋ ಅದಕ್ಕೆ ಈ ಸರಿಯಿಂದಲೇ ಇಡೀ ಜಿಲ್ಲೆಗೆ ಅವರಿಗೆ ಪ್ರಥಮ ಬಹುಮಾನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ, ಘೋಷಣೆಯನ್ನ ನಾನು ಶಿಕಾರಿಪುರದಲ್ಲಿ ಮಾಡಿದ್ದೀನಿ. ಈಗ
ಹಾಲು ಒಕ್ಕೂಟದ ಅಧ್ಯಕ್ಷ ಎಚ್.ಎನ್. ವಿದ್ಯಾಧರ್ ಮಾತನಾಡಿ, ಸಹಕಾರಿ ಚುನಾವಣೆ ಎನ್ನುವುದು ಅವಿರೋಧ ಆಯ್ಕೆಯಾಗಬೇಕು ಎಂದರೆ ಸಹಕಾರಿ ತತ್ವವನ್ನು ಆಸಕ್ತಿಯಿಂದ ಪಾಲಿಸಿ ಸಂಸ್ಥೆಯನ್ನು ಬಲಯುತವಾಗಿ ಬೆಳೆಸುವ ಸಾಮರ್ಥ್ಯ ಹೊಂದಿ ಪ್ರಾಮಾಣಿಕತೆಯೂ ಇರುವ ವ್ಯಕ್ತಿಯನ್ನು ಆಯ್ಕೆ ಮಾಡಿದರೆ ಮಾತ್ರ ಸಹಕಾರಿ ವ್ಯವಸ್ಥೆಯಿಂದ ಉತ್ತಮವಾದದ್ದನ್ನು ನಿರೀಕ್ಷಿಸಬಹುದು ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಶ್ ಬಾನು, ಜಿಲ್ಲಾ ಸಹಕಾರಿ ಬ್ಯಾಂಕ್ ಉಪಾಧ್ಯಕ್ಷ ಎಸ್.ಕೆ. ಮರಿಯಪ್ಪ, ಹೊಸನಗರ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂಇ ಜೈರಾಮ್ ಮಾತನಾಡಿದರು. MM Paramesh, GN Sudhir, PN Shashidhar Hartalu, Nagaraj Hartalu, Jayasheelappagowda, Kalyanappagowda, HP Nanjundappa, H Omkesh, Eshwarappagowda ಮತ್ತಿತರರು ಇದ್ದರು. ಟಿ ಸರಸ್ವತಿ ಮಹಿಳೆ, ಯುವಕರು ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರಿ ಸಂಸ್ಥೆ ಕುರಿತು ಉಪನ್ಯಾಸ ನೀಡಿದರು. ಇದೇ ವೇಳೆ ಜಿಲ್ಲಾ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ತೋಟಗಾರ್ ಸೊಸೈಟಿ ಅಧ್ಯಕ್ಷ ದೇವಪ್ಪ ಕೆಸಿ ಅವರಿಗೆ ಪ್ರದಾನ ಮಾಡಲಾಯಿತು. ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ ವಿವಿಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ನೀಡಲಾಯಿತು. ನಂತರ ವಾಟ್ಕೋಡ್ ಸುರೇಶ್ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಸಹಕಾರಿ ಕ್ರೀಡೋತ್ಸವ ನಡೆಯಿತು.
ನಾವು ಸಹಕಾರ ಸಂಘಗಳನ್ನು ಹೇಗೆ ನಡೆಸಬೇಕು, ಅದರಿಂದ ರೈತರಿಗೆ ಯಾವ ಥರದಲ್ಲಿ ಅನುಕೂಲವನ್ನು ಮಾಡಿಕೊಡ್ಬೇಕು, ಹೆಚ್ಚಿನದಾಗಿ ಸಂಘಗಳನ್ನು ಬಲಿಷ್ಠವಾಗಿ ಬೆಳೆಸೋದು ಹೇಗೆ, ಈ ಥರದ ಒಂದಷ್ಟು ಚರ್ಚೆಗಳನ್ನು ಮಾಡಿ ನಾವು ಅದನ್ನು ಅಳವಡಿಸಿಕೊಳ್ಳುವಂಥ ಕೆಲಸವನ್ನು ನಾವು ಸಹಕಾರಿಗಳು ಮಾಡಬೇಕಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ, ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರಿದ್ದೀರಿ, ಸೆಕ್ರೆಟರಿಗಳಿದ್ದೀವಿ. ನಾವು ಮೊದಲನೇದಾಗಿ ಆಡಳಿತ ಮಂಡಳಿಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳೋಂಥದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು. ಆಡಳಿತ ಮಂಡಳಿಯನ್ನು ಯಾವಾಗ ನಾವು ರಚನೆ ಮಾಡುವಾಗ ಉತ್ತಮವಾದ ಆಡಳಿತ ಮಂಡಳಿಯನ್ನು ಮಾಡ್ಕೊಂಡ್ರೆ ಆ ಸಂಘವನ್ನು ಬಲಿಷ್ಠವಾಗಿ ಬೆಳೆಸ್ಬೋದು. ನಮ್ಮ ಹೊಸನಗರ ತಾಲೂಕಿನಲ್ಲಿ 17 ವ್ಯವಸಾಯ ಸೇವಾ ಸಹಕಾರ ಸಂಘಗಳಿದ್ದಾವೆ. ಬೆರಳೆಣಿಕೆಯಷ್ಟು ಒಂದು 5-6 ಸಂಘಗಳಲ್ಲಿ ಉತ್ತಮವಾದ ಡಿಪಾಸಿಟ್ ಇದೆ, ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಡ್ತಾರೆ, ಚೆನ್ನಾಗಿ ನಡೀತಾ ಇದೆ. ಉಳಿದಂಥವು ಸಂಘಗಳು ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಆದರೆ ಹಣಕಾಸಿನ ಕೊರತೆ, ಕ್ರೋಢೀಕರಣದ ಸಮಸ್ಯೆ ಯಾಕೆ ಆಗ್ತಾ ಇದೆ, ಇದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡೋದೇ ಇಲ್ಲ.
ನಮಸ್ಕಾರ.